ಕೋಲಾರ ತಾಲೂಕಿನ ಸುಗಟೂರು ಗ್ರಾಮದ ಸಬರಮತಿ ಸಂಯುಕ್ತ ಪ್ರೌಢಶಾಲೆ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರು ಬ್ಯಾಚ್ನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೆಳ್ಳಿ ಹಬ್ಬದ ಪ್ರಯುಕ್ತ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ರೂವಾರಿಗಳಾದ ನಂದೀಶ್ ಬಾಲ್ಯದ ನೆನಪುಗಳನ್ನು ಹಂಚಿಕೊಂಡು ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರ ಮೂರು ಮುಖ್ಯ ಅಂಶಗಳನ್ನು ನೆನಪಿಸಿಕೊಳ್ಳುತ್ತಾ ಫಲಿತಾಂಶದ ದಿನ ಶಿಕ್ಷಕರು ಆಡಿದ ಮಾತುಗಳನ್ನು ನೆನೆದರು. ಕ್ರೀಡಾ ದಿನದ ನೆನಪು ಮೆಲುಕು ಹಾಕಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ನೆನೆದರು. ಶಿಕ್ಷಕರು ಅನುಕರಣೆ ಮಾಡಿ ಶಿಕ್ಷಕರನ್ನು ಮತ್ತು ಆ ದಿನದ ನೆನಪುಗಳನ್ನು ಮೆಲುಕು ಹಾಕಿದರು. ದೈಹಿಕ ಶಿಕ್ಷಕರಾದ ಬಿ ವೆಂಕಟೇಶ್ ಮಾತನಾಡಿ, ನಿಮಗೆ ಕಲಿಸಿದ ವಿದ್ಯೆ ಮತ್ತು ಶಿಸ್ತು ನಿಮ್ಮಲ್ಲಿ ಇಂದಿಗೂ ಕಾಣುತ್ತಿದ್ದು, ನಿಮ್ಮ ಒಡನಾಟ, ಆ ಬಾಲ್ಯದ ಭಾಷೆ ನೀವು ಇಂದಿಗೂ ಅನುಕರಣೆ ಮಾಡುತ್ತಿರುವುದು ನಿಮ್ಮ ಒಗ್ಗಟ್ಟು ಶ್ಲಾಘನೀಯ. ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರಾಗಿರುವ ನಮ್ಮ ಶಾಲೆಯಲ್ಲಿ ಇಂದಿಗೂ ಸಾವಿರಾರು ಐನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ದಾಖಲಾತಿ ಸಂಖ್ಯೆ ಕಡಿಮೆಯಾಗಿಲ್ಲ. ಗ್ರಾಮೀಣ ಶಾಲೆಯಾಗಿದ್ದು ನಿಮ್ಮ ಸಹಕಾರ ಶಾಲೆಯ ಅಭಿವೃದ್ಧಿಯ ಕಡೆಗೆ ಇರಲಿ ಎಂದರು. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರು ವಿದ್ಯಾರ್ಥಿ ಕಡಗಟ್ಟೂರು ವಿಜಯಕುಮಾರ್ ಮಾತನಾಡಿ, ಮಕ್ಕಳು ಟಿವಿ ಮತ್ತು ಮೊಬೈಲ್ ಕಡೆಗೆ ಆಕರ್ಷಿತರಾಗದೆ ಆಟ ಪಾಠಗಳ ಕಡೆಗೆ ಆಸಕ್ತಿ ವಹಿಸಬೇಕೆಂದರು. ನಮ್ಮ ಗೆಳೆಯರ ಬಳಗ ಶಾಲೆಗೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸಿದ್ದೇವೆ. ನಮ್ಮ ಸೇವೆ ಹೀಗೆ ಮುಂದುವರಿಯುತ್ತದೆ ಎಂದರು.
ನಮಸ್ಕಾರ. ಇವತ್ತು ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಬೆಳ್ಳಿ ಹಬ್ಬ ಬ್ಯಾಚ್ನ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಗುರುವಂದನೆ ಹಾಗೂ ಅದರ ಜೊತೆಗೆ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ತುಂಬ ಅಚ್ಚುಕಟ್ಟಾಗಿ, ಗೌರವಯುತವಾಗಿ, ಯಶಸ್ವಿಯಾಗಿ ನೆರವೇರಿದೆ. ಇದಕ್ಕೆ ಕಾರಣಕರ್ತರಾದಂತಹ ನಮ್ಮ ಪ್ರತಿಯೊಬ್ಬ ಗೆಳೆಯರಿಗೂ ಹಾಗೂ ಎಲ್ಲ ಶಿಕ್ಷಕ ವೃಂದದವರಿಗೂ, ಪ್ರತ್ಯಕ್ಷ ಪರೋಕ್ಷವಾಗಿ ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿದಂತಹ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಬರಮತಿ.
ಅಣ್ಣ
ಬೆಳಗ್ಗೆಯಿಂದ ಮಾತಾಡ್ಬೋದು.
ಬಿಡಿ ಬಿಡಿ, ಆಯ್ತು.
ನಾನು ಮಾತನಾಡ್ತೀನಿ. ಮೊದಲನೇದಾಗಿ ನನ್ನ ಒಂದು ಅನುಭವ, ಹತ್ತನೇ ತರಗತಿಯಲ್ಲಿ ನನ್ನ ಅನುಭವ ಒಂದು ಜಸ್ಟ್ ಒಂದು ನಿಮಿಷದಲ್ಲಿ ಮುಗಿಸ್ತೀನಿ. ಎರಡನೇದಾಗಿ ಶಾಲೆಯಲ್ಲಿ ವಿಶೇಷವಾಗಿ ಕ್ರೀಡೆಗಳಲ್ಲಿ ನಮ್ಮ ಪಾತ್ರ ತುಂಬಾ ಮಹತ್ವದ. ನಾವು ಯಾವ ಮಟ್ಟಕ್ಕೆ ಹೋಗಿದ್ವಿ ಅಂದ್ರೆ ಅದ್ರ ಬಗ್ಗೆ ಒಂದು ನಿಮಿಷ ಮಾತನಾಡ್ತೀನಿ. ತದನಂತರ ಕೊನೆಯದಾಗಿ ನಮ್ಮ ಶಿಕ್ಷಕರ ಬಗ್ಗೆ ನನ್ನ ಅಭಿಪ್ರಾಯ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹತ್ತನೇ ತರಗತಿನಲ್ಲಿ ಜೂನ್ ಐದು ಅಥವಾ ಆರು ಅಂತ ಅನ್ಕೊಳ್ತೀನಿ, ರಿಸಲ್ಟ್ ಬಂದಿರುತ್ತೆ. ನಮ್ಮ ಮುಂಚಿನ ಬ್ಯಾಚು ಹೊಸ ಸಿಲೆಬಸ್, ಅವ್ರದ್ದು ಹೊಸದಾಗಿ ಸಿಲೆಬಸ್ ಸ್ಟಾರ್ಟ್ ಆಗಿದ್ದಿದ್ದು ಟೆಂತಲ್ಲಿ ರಿಸಲ್ಟ್ ಬಂದಿತ್ತು. ಎನ್ ಎಸ್ ಆರ್ ಸರ್ ಬಂದಿದ್ರು, ಟೆಂತ್ ಡಿ ಸೆಕ್ಷನ್ ನಮ್ದು. ರಿಸಲ್ಟ್ ನೋಡಿದ್ರೆ ನಾವು ಬೋಳಿ ನನ್ನ ಮಕ್ಕಳೇ, ಯಾರಿಗೂ ಉಸಿರು ಹೊರಡಲಿಲ್ಲ. ನಿಮ್ಮ ಸೆಕ್ಷನಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ ಗೊತ್ತೇನ್ರೋ? ಒಬ್ಬ ನನ್ನ ಮಗ ಪಾಸ್ ಆಗಿದ್ದಾನೆ ಅಷ್ಟೇ. ನಿಮ್ಮ ಮುಖಗಳು ನೋಡಿದ್ರೆ ಒಬ್ಬನು ಕೂಡ ಪಾಸ್ ಆಗಂಗಿಲ್ಲ. ಯಾರೂ ಉಸಿರು ಈಚೆ ಬರಲಿಲ್ಲ. ಆ ರಿಸಲ್ಟ್ ಅದೇ ಥರನೇ ಇತ್ತು. ಯಾಕಂದರೆ ಸಿಲೆಬಸ್ ಚೇಂಜ್ ಆಗಿತ್ತು, ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ರು, ತುಂಬ ಕಡಿಮೆನೇ ಇತ್ತು ರಿಸಲ್ಟು. ತದನಂತರ ನಮಗೆ ಎರಡನೇ ಬ್ಯಾಚು ಇರಲಿ, ಎನ್ ಎಸ್ ಆರ್ ಹೇಳಿದ್ರು, ಎನ್ ಎಸ್ ಆರ್ ಸರು, ಆದರೂ ನಾವು I think ನೂರ ರವಿ ನೂರ ಔಟ್ ಆಫ್ ತ್ರೀ ಹಂಡ್ರೆಡ್ ಹಾಂ ನೂರ ಚಿಲ್ಲರೆ ನಾವು ಪಾಸ್ ಆಗಿದ್ವಿ. ಇರಲಿ, ಎನ್ ಎಸ್ ಆರ್ ಹಂಗೆ ಬೈದರು, ನಾವು ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಆ ರಿಸಲ್ಟ್ ಬಂತು, ಚೆನ್ನಾಗಿ ನಾವು ಎಲ್ಲ ಮಾಡಿದ್ವಿ. ತದನಂತರ ಎರಡನೇದಾಗಿ ಕ್ರೀಡೆಗಳಿಗೆ ಬರ್ತೀನಿ. ನಮ್ಮ ಬ್ಯಾಚಲ್ಲಿ ಬಾಯ್ಸ್ದು ತುಂಬ ಬಿ ವಿ ಸರು ನಮ್ಮ ಬಗ್ಗೆ ತುಂಬ ಹೋಪ್ಸ್ ಇಟ್ಕೊಂಡಿದ್ರು. ತಾಲೂಕು ಲೆವೆಲ್ಗೆ ಹೋದ್ವಿ, ತದನಂತರ ಡಿಸ್ಟಿಕ್ ಲೆವೆಲ್ಗೂ ಹೋದ್ವಿ. ಅಲ್ಲಿ ಆಗಲಿಲ್ಲ ನಮಗೆ. ಆದರೆ ಗರ್ಲ್ಸು ಡಿಸ್ಟಿಕ್ ಲೆವೆಲ್ ಮಾಡಿಕೊಂಡು ಸ್ಟೇಟ್ ಲೆವೆಲ್ಗೆ ಹೋದ್ರು. ಭಾರತಿ ಅಂತ ಹುಡುಗಿ ಇತ್ತು.
ನಾವು ಸುರೇಶ್ ಏನಂತ ಆಕ್ಚುಲಿ ಇದನ್ನ ಇವತ್ತಿನ ಈ ಸಂಭ್ರಮ ತುಂಬಾ ಒಂದು ಹದಿನೈದು ವರ್ಷಗಳ ಹಿಂದೆನೆ ನಾವು ಒಂದು ಚಿಕ್ಕ ಒಂದು ಟೀಮ್ ಆಗಿ ಶುರು ಮಾಡಿದ್ವಿ, ಒಂದು ಸಂಘ ಮಾಡಿದ್ವಿ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು ಸೇರಿ. ಅವತ್ತಿಂದ ನಾವು ಹಾಕಿ ಅವತ್ತು ಹಾಕಿದ ಬೀಜ ಇವತ್ತು ಒಡೆದು ಮರವಾಗಿ ಬೆಳೆದಿದೆ. ಅದರ ಪ್ರತಿಫಲ ಇವತ್ತು ಬೆಳಗಿನ ಭಾರಿ ಸಂತೋಷದಿಂದ ನಾವು ಈ ಒಂದು this is not a just ಇದೊಂದು ಫೆಸ್ಟಿವಲ್ ತರ ಆಗಿದೆ. ಇದನ್ನ ಆಗಕ್ಕೆ ಸಹಕರಿಸಿದ ಎಲ್ಲಾ ನನ್ನ ಸಹಪಾಠಿಗಳಿಗೆ ನನ್ನ ಕೃತಜ್ಞತೆಗಳು.
Shekhar M, police inspector, Sanjehalli police station. So ಒಂದು ಗಾದೆ ಇದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ. ಸೊ ನಾವೆಲ್ಲ ಗುರುವಿನ ಗುರು ಮೊದಲು ಗುರುವಿನ ಗುಲಾಮರಾದ್ರೇನೆ ಸೊ ನಮ್ಗೇನಾದ್ರೂ ಮುಕ್ತಿ ಸಿಗ್ಬೇಕಾದ್ರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಗುರುಗಳು ನಮಗೆ ತಿದ್ದಿ ತೀಡಿ ನಮ್ಮನ್ನ ಈ ಹಂತಕ್ಕೆ ತಂದಿದ್ದಾರೆ. ಸೊ ಅದಕ್ಕೆ ಗುರುಗಳಿಗೆ ನಾವು ಯಾವತ್ತೂ ಋಣಿಯಾಗಿರ್ತೀವಿ. ಅದೇ ರೀತಿ ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಸ್ನೇಹಿತರು ಸಾಕಷ್ಟು ಪರಿಶ್ರಮ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಂದೀಶು ಮತ್ತೆ ರವಿಚಂದ್ರ ಎಷ್ಟು ಕಾರಣೀಕರ್ತರೋ ಅದರಲ್ಲಿ ಇನ್ನೂ ಹಲವಾರು ಜನ ಇದ್ದಾರೆ. ನಮ್ಮ ರಾಘವೇಂದ್ರ ಇರ್ಬೋದು, ಸುರೇಶ್ ಇರ್ಬೋದು, ವಿಜಯ್ ಕುಮಾರ್ ಇರ್ಬೋದು, ಹಲವಾರು ಜನ ಇದರಲ್ಲಿ ಕಾರಣೀಭೂತರಾಗಿದ್ದಾರೆ. ಅವ್ರಿಗೆಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ರವಿಚಂದ್ರ ರೆಡ್ಡಿ ಎಂ ಎನ್. ಸುಮಾರು ಹತ್ತು ವರ್ಷಗಳ ಇಂದ ಕಟ್ಕೊಂಡಿರ್ತಕ್ಕಂಥ ಕನಸು ನಮ್ಮ ಎಲ್ಲ ಸಹಪಾಠಿಗಳ, ಸಹಮಿತ್ರರ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮೊದಲಿಗೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೈವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಮೇಡಮ್.
ಈ ಒಂದು ಕಾರ್ಯಕ್ರಮ ನಮ್ಮ ಎಲ್ಲ ಗೆಳೆಯರ ಕನಸಾಗಿತ್ತು. ಅದನ್ನ ನಮ್ಮ ರವಿಕುಮಾರ್ ಅವರು ಮತ್ತೆ ನಂದೀಶ್ ಅವರು, ನಮ್ಮೆಲ್ಲ ಗೆಳೆಯರು ಇದನ್ನ ನೆರವೇರಿಸಿದ್ದಾರೆ. ಇಪ್ಪತ್ತೆಂಟು ವರ್ಷಗಳ ನಂತರ ಇದು ಆ, ಈ ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ನೆರವೇರಿಸಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಂಥ ಮೂರ್ಖರನ್ನಾಗಲಿ ಒಳ್ಳೆ ಮನುಷ್ಯನನ್ನಾಗಲಿ ತಿದ್ದುವಂಥ ಕಾರ್ಯ ಮಾಡೋದು ಗುರುಗಳು. ಆ ಗುರುಗಳಿಗೆ ಒಂದನೇ ಕಾರ್ಯಕ್ರಮ ಸಲ್ಲಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ಕರ್ತವ್ಯವನ್ನು ನಾವು ಇಂದು ನೆರೆಸಿ ನೆರವೇರಿಸಿದ್ದೀವಿ. ಆ, ಮತ್ತೆ ಎಲ್ಲ ನನ್ನ ಗೆಳೆಯರಿಗೂ ಸಹ ಆ, ಬಂದು ತುಂಬ ಆ, ಆ, ಅಚ್ಚುಕಟ್ಟಾಗಿ, ನೀಟಾಗಿ ಎಲ್ಲರೂ ಬಂದು ಎಲ್ಲ ಅವರವರ ಸಹಾಯ ಮಾಡಿದ್ದಾರೆ. ಅವರವರ ಕೈಲಾಗೋ ಸಹಾಯ ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಸಮ್ಮಿಲನ ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಮಂಜುಳರವರು ಕಾರ್ಯಕ್ರಮ ನಿರೂಪಿಸಿದರು. ಸಮ್ಮಿಲನ ಕಾರ್ಯಕ್ರಮದಲ್ಲಿ ರವಿಚಂದ್ರ ರೆಡ್ಡಿ, ಎಂಎನ್ ಕೃಷ್ಣ, ಜಗದೀಶ್, ಚಂದ್ರಶೇಖರ್ G S, Sarita, Sridevi, Raghavendra M, Chowdegowda, Chowdareddy, Narendra, Suresh, Narayan Swamy, Babu, Nagesh, Harish, ಶಾಲಾ ಶಿಕ್ಷಕರು, ಸಿಬ್ಬಂದಿ ಮತ್ತು ನೂರಾರು ಹಳೆಯ ವಿದ್ಯಾರ್ಥಿಗಳು ಇದ್ದರು.